ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಸಿನಿಮಾ ಕಲಾವಿದರಿರಲಿ, ಸೀರಿಯಲ್ ನಟ ನಟಿಯರಿರಲಿ, ಅವರಿಗೆ ನಮ್ಮ ನಿಮ್ಮಂತೆ ನಿಜ ಜೀವನದಲ್ಲೂ ಕೂಡ ಸಾಕಷ್ಟು ಕಷ್ಟಗಳನ್ನು ಅವರೂ ಕೂಡ ಎದುರಿಸಿರ್ತಾರೆ. ಸಾಕಷ್ಟು ಆಘಾತಗಳನ್ನು, ದೊಡ್ಡ ಆಘಾತವನ್ನು ಅವರೂ ಕೂಡ ರಿಯಲ್ ಲೈಫ್ನಲ್ಲಿ ಫೇಸ್ ಮಾಡಿರ್ತಾರೆ ಸ್ನೇಹಿತರೆ. ಸೊ ಅಂಥದ್ದೇ ಒಬ್ಬ ಕಲಾವಿದನ ಬಗ್ಗೆ ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೀನಿ. ಸೊ ಇವರ ಒಂದು ಕಥೆಯನ್ನು ಕೇಳಿದಾಗ ನಿಜಕ್ಕೂ ಬೇಸರ ಅಂತ ಅನ್ಸುತ್ತೆ. ಸೊ amruthadhare ಧಾರಾವಾಹಿಯನ್ನ ಬಹುಶಃ ನೀವು ನೋಡ್ತಾ ಇದ್ರೆ ಆನಂದ್ ಪಾತ್ರ ಸಾಕಷ್ಟು ಜನರ ಅಚ್ಚುಮೆಚ್ಚಿನ ಪಾತ್ರಗಳಲ್ಲಿ ಒಂದು ಸ್ನೇಹಿತರೆ. ಎಲ್ರಿಗೂ ಕೂಡ ಇಂಥದ್ದು ಒಬ್ಬ ಗೆಳೆಯ ಅಂದ್ರೆ ಗೆಳೆಯ ಆನಂದ್ ಅಂತಂದ್ರೆ ಸಾಕು, ಸೀರಿಯಲ್ ಪ್ರಿಯರಿಗೆ ಮೊದಲು ನೆನಪಾಗೋದೇ zee kannada ವಾಹಿನಿಲಿ ಪ್ರಸಾರ ಆಗ್ತಿರುವಂತಹ amruthadhare serial. So ಇದರಲ್ಲಿ ಆನಂದ್ ಪಾತ್ರವನ್ನ ಮಾಡ್ತಿರುವಂತಹ ನಟನ ಬಗ್ಗೆ ಇವತ್ತು ಸಾಕಷ್ಟು ಮಾಹಿತಿಯನ್ನ ಕೊಡ್ತೀನಿ. ಅವರ ಕಷ್ಟದ ಜೀವನ ಯಾವ ರೀತಿಯಾಗಿತ್ತು, ಇವರ ಫ್ಯಾಮಿಲಿ ಯಾವ ರೀತಿಯಾಗಿದೆ, ಸೊ ಇವರ ಮಕ್ಕಳಾಗಿರ್ಬೋದು, ಪತ್ನಿ ಆಗಿರ್ಬೋದು, ಇವ್ರ ಮೂಲತಃ ಎಲ್ಲಿ ಅವರು, ಇವೆಲ್ಲದರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮುಕ್ತವಾಗಿ ತಿಳಿಸ್ಬೋದು. ಸ್ನೇಹಿತರೆ, ಗೆಳೆಯ ಆನಂದ್ ಅಂತಂದ್ರೆ ಸಾಕು, ಸೀರಿಯಲ್ ಪ್ರಿಯರಿಗೆ ಮೊದಲು ನೆನಪಾಗುವಂಥದ್ದೇ amruthadhare serial. So Gautam ಹಾಗೆ ಆನಂದ್ ಅವರ ಗೆಳೆತನಕ್ಕೆ ಸಾಟಿಯೇ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಇದ್ರೆ ಇಂಥ ಗೆಳೆಯರು ಇರಬೇಕು ಅನ್ನುವಷ್ಟರ ಮಟ್ಟಿಗೆ ಇವರ ಒಂದು ಪ್ರೀತಿ ಬೆಳೆದಿರುವಂಥದ್ದು. ಸೊ ಗೆಳೆಯ ಗೌತಮ್, ಆತನ ಪತ್ನಿ ಭೂಮಿಕಾ ಇಬ್ಬರನ್ನ ಕೂಡ ಒಂದು ಮಾಡೋದಕ್ಕೆ ಆನಂದ್ ಮಾಡುವಂಥ ಪ್ಲ್ಯಾನ್ಗಳಾಗಿರ್ಬೋದು, ಗೌತಮ್ಗೆ ಕಾಲೆಳೆಯುವಂಥ ರೀತಿ ಎಲ್ಲವೂ ಕೂಡ ಆನಂದ್ ಅವರ ಅಪೂರ್ವ ಅಭಿನಯಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಇವರ ನಟನೆಯನ್ನ ನೋಡಿ ಎಲ್ಲರೂ ಕೂಡ ತಲೆದೂಗ್ತಾ ಇದ್ದಾರೆ. ಸಿಲ್ಲಿಲಲ್ಲಿ ಧಾರಾವಾಹಿ ವೀಕ್ಷಕರನ್ನ ನಗೆಗಡಲಲ್ಲಿ ತೇಲ್ಸಿತ್ತು ಸ್ನೇಹಿತರೆ. ಸೊ ಆನಂದ್ ಇದೀಗ amruthadhare ಎಲ್ಲರನ್ನ ಕೂಡ ನಗಿಸ್ತಾ ಇದ್ದಾರೆ. ಅಂದ್ರೆ ಸಿಲಿಲಲ್ಲಿ ಧಾರಾವಾಹಿಯಲ್ಲೂ ಕೂಡ ಈತ ನಟಿಸಿದ್ದ, ಎಲ್ಲರನ್ನ ಕೂಡ ನಗಿಸಿದ್ರು. ಇದೀಗ ಅಮೃತಧಾರೆಯಲ್ಲೂ ಕೂಡ ಎಲ್ಲರನ್ನ ನಗಿಸ್ತಾ ಇದ್ದಾರೆ. ವಿಶೇಷ ಅಂತಂದ್ರೆ ಇವರ ಅಸಲಿ ಹೆಸರು ಕೂಡ ಆನಂದ್ ಆನಂದ್ ಅಂತಾನೆ ಸ್ನೇಹಿತರೆ. ಸೊ ಇವರು ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಸೊ ಜೋಡಿ ನಂಬರ್ ಒನ್ ಸೀಸನಲ್ಲಿ ಕೂಡ ಇವರ ಪತ್ನಿ ಜೊತೆಗೆ ಇವರು ಭಾಗವಹಿಸ್ತಾರೆ. ಇವರ ಪತ್ನಿ ಹೆಸರು ಚೈತ್ರ ಅಂತ. ಸೊ ತೆರೆ ಮೇಲೆ ಎಲ್ಲರನ್ನ ಕೂಡ ಒಂದು ನಗೆಗಡಲ್ನಲ್ಲಿ ತೇಲಿಸುವಂಥ ಅದೆಷ್ಟೋ ನಟರ ಬಾಳಲ್ಲಿ ನೋವಿನ ಒಂದು ಸರಮಾಲೆಗಳೇ ಇದೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಸೊ ಎಷ್ಟೋ ನಟರು ಸಾಕಷ್ಟು ಒಂದು ಕಷ್ಟಗಳನ್ನು ಪರದಾಡ್ತಾ ಇರ್ತಾರೆ. ಹಿಂದೆ ಒಂದು ತುತ್ತು ಅನ್ನಕ್ಕೂ ಕೂಡ ಪರದಾಡುವಂಥ ಕಲಾವಿದರನ್ನ ನಾವು ನೋಡಿದ್ದೀವಿ. ಇನ್ನೂ ಕೆಲವರು ಬಾಲ್ಯದಿಂದಲೇ ನೋವನ್ನೇ ಹೊತ್ತು ಬಂದಿರ್ತಾರೆ, ಸಾಂಸಾರಿಕವಾಗಿ ಆಗಿರ್ಬೋದು, ಕುಟುಂಬದಲ್ಲಿ ನೋವನ್ನು ತಿಂದು ಬಂದಿರ್ತಾರೆ. ಇನ್ನೊಂದಷ್ಟು ಕೆಲವರು ಕಹಿ ಘಟನೆಗಳಿಂದ ಜೀವನ ಒಂದು ತತ್ತರಿಸಿ ಹೋಗಿರೋದು ಕೂಡ ಉಂಟು. ಸೊ ಬಹುತೇಕ ಎಲ್ಲರ ಬಾಳಲ್ಲೂ ಕೂಡ ಈ ಏಳು ಬೀಳುಗಳು ಸಹಜ. ಅದೇ ರೀತಿ ಎಲ್ಲರನ್ನ ನಗಿಸುವಂತ ಆನಂದ್ ಅವರ ಜೀವನದಲ್ಲೂ ಕೂಡ ಬಹುದೊಡ್ಡ ಆಘಾತವೇ ನಡೆದಿತ್ತು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಪತ್ನಿ ಕೊರೋನಾ ಸಂದರ್ಭದಲ್ಲಿ ಸಾವು ಬದುಕಿನ ಬಗ್ಗೆ ಒಂದು ಹೋರಾಟ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಅದನ್ನು ಆನಂದ್ ಈ ಹಿಂದೆ ನೆನಪಿಸ್ಕೊಂಡು ಇದೇ ವೇಳೆ ನಿಜ ಜೀವನದಲ್ಲಿ ಏಳು ಬೀಳು ಕಂಡವರು ಆನಂದ್ ಹಾಗೆ ಚೈತ್ರ ಅನ್ನುವಂಥದ್ದನ್ನು ಹೇಳಿದ್ದಾರೆ ಸ್ನೇಹಿತರೆ. ಸೊ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಕಷ್ಟಗಳನ್ನು ಎದುರಿಸಿದ್ರು ಅನ್ನುವಂಥದ್ದನ್ನು ಈ ಒಂದು ಜೋಡಿ ನಂಬರ್ ಶೋನಲ್ಲಿ ಮುಕ್ತವಾಗಿ ಹೇಳ್ಕೊಂಡಿದ್ರು ಆನಂದ್ ಅವರು. ಸೊ ಸಾವಿನ ಬ ಸಾವು ಬದುಕಿನ ಬಗ್ಗೆ ಯಾವ ಆ ಒಂದು ಸಿಚುವೇಶನಲ್ಲಿ ಯಾವ ರೀತಿಯಾಗಿ ಹೋರಾಡಿದ್ರು, ಸೊ ನಿಜ ಜೀವನದಲ್ಲಿ ಯಾವ ರೀತಿಯಾಗಿ ಏಳು ಬೀಳನ್ನು ಕಂಡ್ರು. ಸೊ ಚೈತ್ರ ಅವರು ದಪ್ಪ ಇರೋ ಕಾರಣದಿಂದಾಗಿ ಅವರಿಗೆ ಮಕ್ಕಳಾಗೋದಿಲ್ಲ ಅನ್ನುವಂಥದ್ದನ್ನು ಆನಂದ್ ಅವರ ಮನೆಯವರು ಮದುವೆಗೆ ಒಪ್ ಒಪ್ಲಿಲ್ವಂತೆ. ಅಂದರೆ ಮಕ್ಕಳಾಗೋದಿಲ್ಲ ಅನ್ನುವಂಥ ಒಂದು ರೀಸನ್ ಗೊತ್ತಾಗುತ್ತೆ. ಸೊ ಅವರು ಕಲಾವಿದ ಅಂತ ಹೇಳಿ ತಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪದನ್ನು ನೆನೆದು ಚೈತ್ರ ಅವರು ಕೂಡ ಕಣ್ಣೀರನ್ನು ಹಾಕ್ತಾರೆ. ಅಂದರೆ ಇವರ ಫ್ಯಾಮಿಲಿಯಲ್ಲಿ ಏನಾಗುತ್ತೆ ಅಂತಂದರೆ ಕಲಾವಿದ ಸೊ ಬೇಡ ಅನ್ನುವಂಥದ್ದನ್ನು ಒಂದು ಅಪೋಸ್ ಮಾಡ್ತಾರೆ. ಇನ್ನೊಂದು ಚೈತ್ರ ಅವರು ದಪ್ಪ ಇದ್ದಾರೆ, ಸೊ ಮಕ್ಕಳಾಗೋದಿಲ್ವೋ ಏನೋ, ಸೊ ಆ ಒಂದು ಸಮಸ್ಯೆ ಕೂಡ ಬರ್ಬೋದು ಅನ್ನುವಂಥದ್ದು ಹೇಳಿ ಮನೆಯವರು ಮದುವೆಗೆ, ಅಂದರೆ ಆನಂದ್ ಅವರ ಮನೆಯವರು ಆ ಒಂದು ಕಾರಣಕ್ಕೆ ಮದುವೆಗೆ ಒಪ್ಪದೇ ಇರ್ತಾರೆ. ಸೊ ಇದೀಗ ಈ ಜೋಡಿ ಆರು ವರ್ಷಗಳ ದಾಂಪತ್ಯ ಜೀವನವನ್ನು ನಡೆಸಿ ಪುಟ್ಟ ಕಂದನ ಜೊತೆ ಆನಂದದಿಂದ ಕಳೀತಾ ಇದೆ ಸ್ನೇಹಿತರೆ. ಈ ಹಿಂದೆ ಚೈತ್ರ ಕೊರೋನಾ ಟೈಮ್ನಲ್ಲಿ ಸಾವು ಬದುಕಿನ ಬಗ್ಗೆ ಹೋರಾಟವನ್ನು ನಡೆಸಿದ್ರು. ಆನಂದ್ ಅವರ ತಾಯಿ ಕೊರೋನಾದಿಂದ ಒಂದೆಡೆ ಆಸ್ಪತ್ರೆಗೆ ಒಂದು ಅಡ್ಮಿಟ್ ಆಗ್ತಾರೆ, ಇನ್ನೊಂದೆಡೆ ಪತ್ನಿ ಚೈತ್ರ, ಇವರಿಬ್ಬರನ್ನ ಕೂಡ ಉಳಿಸ್ಕೊಳ್ಳೋದಕ್ಕೆ ಆನಂದ್ ಎಷ್ಟು ಕಷ್ಟಪಟ್ಟರು ಅನ್ನುವಂಥದ್ದನ್ನು ಹೇಳ್ಕೊಳ್ತಾರೆ, ಕಣ್ಣೀರನ್ನ ಹಾಕ್ತಾರೆ. ಕೊನೆಗೆ ಇಬ್ಬರೂ ಕೂಡ ಜೀವ ಅಪಾಯದಿಂದ ಪಾರಾದಾಗ ಖುದ್ದು ವೈದ್ಯರು ಚಕಿತಪಟ್ಟಿದ್ರಂತೆ. ಸೊ ಅವರಿಗೂ ಕೂಡ ಆಶ್ಚರ್ಯ ಆಗಿತ್ತಂತೆ. ಇದು ಕೂಡ ಪತ್ನಿಯ ಮರುಜನ್ಮ ಅನ್ನುವಂಥದ್ದನ್ನು ಆನಂದ್ ಅವರು ಹೇಳ್ಕೊಂಡಿರುವಂಥದ್ದು. ಇನ್ನು ಸ್ನೇಹಿತರೆ, ಇವರ ಒಂದು ಮಗನ ಬಗ್ಗೆ ನೋಡೋದಾದ್ರೆ ದುಷ್ಯಂತ್ ಬಹುಶಃ ನಿಮ್ಗೆಲ್ರಿಗೂ ಕೂಡ ನೆನಪಿರ್ಬೋದು ಸ್ನೇಹಿತರೆ. ಸೊ ದುಷ್ಯಂತ್ ಅವರು Nannamma super star season three reality ಶೋನಲ್ಲಿ ಭಾಗವಹಿಸ್ತಾರೆ. ಸೊ ತಾಯಿ ಚೈತ್ರ ಜೊತೆಗೆ ದುಷ್ಯಂತ್ ಈ ಶೋನಲ್ಲಿ ಭಾಗವಹಿಸಿದ್ರು. ಸೊ ದುಷ್ಯಂತ್ಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ. ಇದು ಈ ಶೋನಲ್ಲಿ ರಿವೀಲ್ ಕೂಡ ಆಗಿತ್ತು. ಸೊ ಚಿಕನ್ ಸ್ಟಾರ್ ಅಂತೆ ದುಷ್ಯಂತ್ ಫೇಮಸ್ ಆಗ್ತಾರೆ. ಸೊ ಅವರನ್ನು ಅದೇ ಹೆಸರಿನಿಂದ ಕರೀತಾರೆ. Nannamma super star season three ಶೋನಲ್ಲಿ ದುಷ್ಯಂತ್ಗೆ ರನ್ನರ್ ಅಪ್ ಪಟ್ಟ ಕೂಡ ಸಿಕ್ಕಿರುವಂಥದ್ದು. ಸೊ ಈ ಹಿಂದೆ ಶ್ರೀಮುರಳಿ ನಟನೆಯ ಮದಗಜ ಸಿನಿಮಾದಲ್ಲಿ ಬಾಲನಟನಾಗಿ ಕೂಡ ದುಷ್ಯಂತ್ ನಟಿಸಿದ್ರು. ಸಿನಿಮಾ ಶೂಟಿಂಗ್ ಹೊರತಾಗಿ ಶ್ರೀಮುರಳಿ ದುಷ್ಯಂತ್ ಆಟದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಷ್ಟೇ ಅಲ್ಲದೆ ಪುನೀತ್ ರಾಜ್ಕುಮಾರ್ ನಟನೆಯ ರಾಜ್ಕುಮಾರ ಸೆಟ್ನಲ್ಲೂ ಕೂಡ ಅಪ್ಪು ಜೊತೆಗೆ ದುಷ್ಯಂತ್ ಒಂದಷ್ಟು ಸಮಯವನ್ನ ಕಳೆದಿದ್ರಂತೆ. ಸೊ ದುಷ್ಯಂತ್ ಮಾತು ಕೇಳಿ ಅಪ್ಪು ನಕ್ಕಂತ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿತ್ತು. ಇನ್ನು ನಿನಗಾಗಿ ಧಾರಾವಾಹಿ ಬಗ್ಗೆ ಹೇಳೋದಾದ್ರೆ ಈಗ ದಿವ್ಯಾ ಉರುಡುಗ ರಿತ್ವಿಕ್ ಮಠದ ನಟನೆಯ ನಿನಗಾಗಿ ಧಾರಾವಾಹಿಯಲ್ಲಿ ದುಷ್ಯಂತ್ ನಟಿಸ್ತಾ ಇದ್ದಾರೆ. ಸೊ ಈಗ ಕೃಷ್ಣ ದುಷ್ಯಂತ್ ಮುದ್ದಾದ ಜೋಡಿ ಸಂಭಾಷಣೆ ವೀಕ್ಷಕರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಮಕ್ಕಳ ಜೊತೆ ಶೂಟಿಂಗ್ ಮಾಡೋದು ಮತ್ತೊಂದು ಖುಷಿ ಅಂತ ದಿವ್ಯಾ ಉರುಡುಗ ರಿತ್ವಿಕ್ ಮಠದ್ ಹೇಳ್ಕೊಂಡಿದ್ದಾರೆ.
ಇನ್ನು ನಿನಗಾಗಿ ಧಾರಾವಾಹಿ ನಿರ್ದೇಶಕ ಏನಂದ್ರು ದುಷ್ಯಂತ್ ಬಗ್ಗೆ ನೋಡೋದಾದ್ರೆ, ಅಂದ್ರೆ ಆನಂದ್ ಮಗ ದುಷ್ಯಂತ್ ಸ್ನೇಹಿತರೆ. ಸೊ ದುಷ್ಯಂತ್ ಜೊತೆ ಕೆಲಸ ಮಾಡೋದು ಸಖತ್ ಮಜಾ ಇರುತ್ತೆ, ಅವನ ದೃಶ್ಯವನ್ನ ಶೂಟ್ ಮಾಡೋದೇ ಮಜಾ. ಸೊ ದುಷ್ಯಂತ್ ಸಿರಿ ಸೀನ್ ಮಾಡ್ತಿದ್ರೆ ತುಂಬಾ ಕಾಟವನ್ನ ಕೊಡ್ತಾರೆ. ಸೊ ಇವತ್ತು ಅವರ ಶೂಟಿಂಗ್ ಮುಗಿಸ್ತೀನಿ ಅನ್ನುವಷ್ಟು ಟೆನ್ಷನನ್ನು ಮುಗಿಸ್ತೀನ ಅನ್ನುವಂಥ ಪ್ರಶ್ನೆ ನನಗೆ ಬರುತ್ತೆ, ಅಷ್ಟು ಟೆನ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ಇವರ ಫ್ಯಾಮಿಲಿ ಈಗ ಸೀರಿಯಲ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬ್ಯುಸಿಯಾಗಿರುವಂಥದ್ದು. ಒಂದು ಕಾಲದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಿ ಇವರ ಪತ್ನಿ ಕೂಡ ಮರುಜನ್ಮವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಸಾಕಷ್ಟು ಅವಮಾನಗಳಾಗಿರ್ಬೋದು, ಜನಗಳು ನೋಡೋ ರೀತಿಯಾಗಿರ್ಬೋದು, ಇವೆಲ್ಲವನ್ನ ಎದುರಿಸಿ ಈಗ ಒಂದು ಒಳ್ಳೆ ಜೀವನವನ್ನು ನಟಿಸ್ತಾ ಇದ್ದಾರೆ, ಎಲ್ ಒಂದು ಸಾಗಿಸ್ತಾ ಇದ್ದಾರೆ. ಸೊ ಇಬ್ರಿಗೂ ಕೂಡ ಆನಂದದ ಜೀವನ ಇದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಒಂದು ಸಾಟಿ ಅನ್ನುವಂಥ ರೀತಿ ಅವರ ಮಗ ಕೂಡ ಅವರಿಗೆ ಒಂದು ಧೈರ್ಯವನ್ನು ಕೊಟ್ಟಿರುವಂಥದ್ದು, ಬೆಂಬಲವಾಗಿರುವಂಥದ್ದು. ಸೊ ಅವನು ಕೂಡ ಈಗ ಸೀರಿಯಲ್ ಇಂಡಸ್ಟ್ರಿಗೆ ಬಂದಿರುವಂಥದ್ದು. ಸೊ ಕಲಾವಿದನಾಗಿ ಈಗ ಆಲ್ರೆಡಿ ಲಾಂಚ್ ಆಗಿದ್ದಾನೆ ದುಷ್ಯಂತ್. ಸೊ ಇವರ ಒಂದು ಫ್ಯಾಮಿಲಿಯನ್ನು ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಸೊ amruthadhare ಧಾರಾವಾಹಿಯಲ್ಲಿ ಆನಂದ್ ಪಾತ್ರ ನಿಮ್ಗೆ ಇಷ್ಟ ಆಗುತ್ತಾ? ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.